ಸರ್ಪ್ರೈಸ್ ಆಗಿ ಮಧು ಮನೆಗೆ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಹಾಂ, ಇಬ್ರು ತಪ್ಕೊಳ್ಳಿ. ಹಾಂ, ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನೀವಿಬ್ರು ಬಮ್ಮ, ಏನು ಮಾಡಲ್ಲ ಪಾಪ ನಮ್ಮಮ್ಮ ನೋಡಿ.
ಯಪ್ಪ, ಶುಕ್ರವಾರ ಬೇರೆ ಇವತ್ತು, ಸಕ್ಕ ಜನ.
ಹಾಂ, ನಿಂತ್ಕೊಳ್ಳವ ತಾಯಿ, ನಮ್ಮವ್ವ ಸುಬ್ಬಲಕ್ಷ್ಮಿ. ಟಂಟಡ ಮುರಿದಿರೋ ಅದು ಮಿಷಿನು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. ನನ್ನ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಗೈಸ್, ನವರಾತ್ರಿ ನಡೀತಾ ಇದೆ, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಊರಲ್ಲಿ ಪಿತೃಪಕ್ಷ ಹಬ್ಬಗಳೆಲ್ಲ ಮುಗಿಸ್ಕೊಂಡ್ಬಂದು ಸ್ವಲ್ಪ ಜ್ವರ ಮತ್ತು ನೆಗಡಿ ಸ್ಟಾರ್ಟ್ ಆಯಿತು. ಸೊ ಅದೇ ಥರ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಾನು ಮತ್ತು ನಮ್ಮ ಮದರ್ ಇಂಡಿಯಾ ಅವ್ರು. ಹಾಯ್ ಮಾಡಮ್ಮ.
ಹಾಯ್.
ನೋಡಿ, ನಮ್ಮಮ್ಮ ಎಲ್ಲೋ ಆ್ಯಂಡ್ ಎಲ್ಲೋ ಅಲ್ಲಿ ರೆಡಿಯಾಗಿ ಕೂತಿದ್ದಾರೆ.
ಹ್ಞೂ.
ವಯಸ್ಸು ಹಿಂದಕ್ಕೆ ಹೋಯ್ತೈತಾ ಮುಂದಕ್ಕೆ ಬತ್ತೈತಾ ಅಮ್ಮ ನಿನಗೆ?
ಮುಂದಕ್ಕೆ.
ಬತ್ತಾ ಬತ್ತಾ ಸ್ಮಾರ್ಟಾಗಿ ಕಾಣಿಸ್ತಾ ಇದೆಯಾ, ಥೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆಯಾ?
ಹೌದಾ?
ಹೌದಾ? ಬ್ಲಷಿಂಗು. ಆ್ಯಂಡ್ ನಾನು ಕೊಡ್ಸಿರೋ ವಾಚ್ನ ಅಮ್ಮ ಫಾರ್ the first time ಕೈ ಮೇಲೆ ಕಟ್ಟಿದ್ದಾರೆ.
ಹ್ಞೂ.
ಟೈಮ್ ಎಷ್ಟಮ್ಮ?
ಹ್ಞೂ. ಎಂಟು ಮುಕ್ಕಾಲು.
ಹಾಂ ನೋಡಿ ಗೈಸ್, ಇವತ್ತೇ ಫಸ್ಟ್ ಟೈಮ್ ನಾನು ಎಂಟು ಮುಕ್ಕಲ್ ಗೆದ್ದಿರೋದು.
ಎಂಟು ಮುಕ್ಕಾಲು.
ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತಂದರೆ, ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಆಯಿತಾ?
ಹ್ಞೂ. ಹ್ಞೂ.
ಮಧು ಮನೆಗೆ ನೀನು ಯಾವತ್ತೂ ಹೋಗಿಲ್ಲ ಅಲ್ವಾ?
ಹ್ಞೂ. ಹ್ಞೂ.
ಏ ಹೇಳ್ಬಿಟ್ಟಿದ್ಯಾ ಬರ್ತಾ ಇದ್ದೀವಿ ಅಂತ?
ಇಲ್ಲ, ಹೇಳಿಲ್ಲ.
ಹೇಳಿಲ್ವಾ?
ಹ್ಞೂ.
ಸೊ ಈಗ ನಾವೇನು ಮಾಡ್ತೀವಿ ಅಂದರೆ ಗೈಸ್, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಚಾಮುಂಡಿ ಬೆಟ್ಟದಿಂದ ನಾವು ಅಮ್ಮನ ಕರ್ಕೊಂಡು ಸರ್ಪ್ರೈಸ್ ಆಗಿ ಮಧು ಮನೆಗೆ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಒಪ್ಸವಳಿದ್ರೆ ಖುಷಿ, ಇಲ್ಲ ಅಂತಂದರೆ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಈಗ ಫಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ಈಗ ಮೈಸೂರಿಗೆ ಹೊರಟಿದ್ದೀವಿ ನಾನು ನಮ್ಮಮ್ಮ. Let's go, ರೆಡಿನಾ? ನನ್ನ ಕಾರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, no restart allowed, dosing malfunction ಅಂತ ಬರ್ತಾನೆ ಇದೆ. ಎಲ್ಲರೂ ಕಾರ್ ನಿಂತ್ಕಿಂತ ಹೋಗೋದು ಅಂತ ಭಯ ಬೇರೆ ಆಯ್ತೈತೆ. ನೋಡೋಣ, ಹೋಪ್ಸು ಆಗದೆ ಹೋದರೆ. ಆ್ಯಂಡ್ ಇವತ್ತು ನನ್ನ ದಿನಚರಿ ಪೇಪರ್, ನ್ಯೂಸ್ ಪೇಪರ್ ಕೊಟ್ಟಿದ್ದಾರೆ. ಎರಡು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ರೆ ನ್ಯೂಸ್ ಪೇಪರ್ ಫ್ರೀ. ನೋಡಿ, ಐಫೋನ್ ಸೆವೆಂಟೀನ್ ಪ್ರೋ. ಅಲ್ಲಿ ಆನ್ the way ಹೋಗ್ತಾ ಟಿಫನ್ಗೆ ಹಾಕಿದ್ದೀವಿ. ನಾವು ಅಮ್ಮಂಗೆ ಟಿಫನ್ ಕೊಡಿಸಿಲ್ಲ ಅಂದರೆ ಬೈದು ಹಾಕ್ಬಿಡೋರು.
ಹ್ಞೂ.
ಬೆಳಗ್ಗೆ ಹತ್ತು ಗಂಟೆ ಬೇಗ ಬೇಗ ಎದ್ರೆ ಗೈಸ್ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿಯುತ್ತೆ. ಸೊ ಹಂಗೆ ಹೋಗ್ತಾ ಮುದ್ದು ಟಿಫನ್ಸಿಗೆ ಬಂದಿದ್ದೀವಿ. ನಾಷ್ಟ ಮಾಡಿಕೊಂಡು ಹೋಗೋಣ ಬನ್ನಿ. ಇಡ್ಲಿ ಆ್ಯಂಡ್ ವಡ ತೊಗೊಂಡಿದ್ದೀನಿ. ಅಮ್ಮ ಮಸಾಲೆ ದೋಸೆ ಎಷ್ಟು ಬೇಗ ತಿನ್ಕೊಬಿಡ್ತೀಯಮ್ಮ ದೋಸೆ ಅಂದರೆ? ಹಾಂ, ಅವಾಗಿಂದನೂ ಇಷ್ಟ ಅಲ್ವಾ ನಿಂಗೆ ದೋಸೆ ಅಂದರೆ?
ಹ್ಞೂ. ಸಖತ್ ಇಷ್ಟ.
ಸಖತ್ ಇಷ್ಟ. ನೋಡಿ ಬ್ಯಾಟಿಂಗ್, ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೆವಿ ರಶ್ ಇದೆಯಂತೆ ಚಾಮುಂಡಿ ಬೆಟ್ಟ. ಎಷ್ಟೊತ್ತಾಗುತ್ತೆ ದರ್ಶನ ಅಂತ ಗೊತ್ತಿಲ್ಲ. ಹೋಪ್ಸೋ ಬೇಗ ಆದರೆ ಮಧು ಮನೆಗೆ ಹೋಗೋಣ. ಗೈಸ್, ಫೈನಲಿ ಮೈಸೂರಿಗೆ ರೀಚ್ ಆದೋ. ಮೈಸೂರು ರೀಚ್ ಆಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಫಸ್ಟು ಅಂತ ಅನ್ಕೊಂಡು, ಬಟ್ ಚಾಮುಂಡಿ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆಯಂತೆ. ಸೊ ಅದಕ್ಕೆ ಮಧು ಈಗ ಫ್ರೆಶ್ ಅಪ್ ಆಗಿ ಬೆಂಗಳೂರು ಓಡ್ತಾ ಇದ್ಲು ಒಂದು ಸ್ವಲ್ಪ ಕೆಲಸದ ಮೇಲೆ. ಅದಕ್ಕೆ ಸರ್ಪ್ರೈಸ್ ಕೊಡೋದು, ಸರ್ಪ್ರೈಸು ವೆಂಟ್ ರಾಂಗ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ಮಧು ಮನೆಗೆ ಹೋಗ್ತಾ ಇದೀವಿ. ಅಮ್ಮ, ಮಧುಗೆ ಸರ್ಪ್ರೈಸ್ ಕೊಡಬೇಕು ನೀನು. ಹಾ ಅಂದ್ರೆ ಏನ್ ಹೇಳಕ್ ಗೊತ್ತಿಲ್ಲ ಈಗ ಮಧುಗೆ ನೀನ್ ಬರ್ತಾ ಇರೋದು.
ಹಾಂ.
ಅಮ್ಮ ಬಂದವ್ರೆ ಅಂತ ಗೊತ್ತಾದ್ರೆ ನೋಡೋಣ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ಅಂತ. ಹಾ ಮಗಳು ಮಗಳಿಗೆ ಏನು ತಗೋ ಕೊಡ್ತೀಯಾ?
ಹಣ್ಣು.
ಹಾಂ, ಆಪಲ್.
ಆಪಲ್.
ಯಾಕೆ ಆಪಲ್? ಆಪಲೇ ಕೊಡ್ಬೇಕಾ ಮಗಳಿಗೆ?
ಆಪಲ್ ಅಂದ್ರೆ ಇಷ್ಟ ಅದಕ್ಕೆ.
ಹಾಂ, ಆಯ್ತು ಬನ್ನಿ, ಒಂದು ಸ್ವಲ್ಪ ಫ್ರೂಟ್ಸ್ ತಗೊಂಡು ಹೊರಡೋಣ. ಏನು ತಗೋತೀಯಮ್ಮ? ವೆರೈಟಿ ವೆರೈಟಿ ಆದ ಫ್ರೂಟ್ಸ್ಗಳಿದೆ.
ಎರಡು ಎರಡು ಒಂದೊಂದು ಕೆ ಜಿ.
ಯಾವ್ದು?
ದಾಳಿಂಬ್ರೆ, ಆಪಲ್.
ದಾಳಿಂಬ್ರೆ ಮತ್ತು ಆ್ಯಪಲ್ಲು. ಮಧುಗೆ ಆ್ಯಪಲ್ ಅಂದ್ರೆ ಇಷ್ಟ ಗೈಸ್, ಅದಕ್ಕೋಸ್ಕರ ದಾಳಿಂಬ್ರೆ ಮತ್ತು ಆ್ಯಪಲ್ ತಗೋತಾ ಇದ್ದಾರೆ. ಅರ್ಧ ಕೆ ಜಿ ಸಪೋಟ ಹಾಕ್ಬಿಡಿ ಅಣ್ಣ.
ಅಣ್ಣ, ಸಪೋಟ ನಾಳೆ ನಾಡಿದ್ದು ಯೂಸ್ ಮಾಡಬೇಕು.
ಹೌದಾ, ಇವತ್ತಾಗಲ್ವಾ?
ಇವತ್ತು ಬಂದಿರೋದು.
ದ್ರಾಕ್ಷಿ ಕೊಟ್ಬಿಡಿ ಇಲ್ಲ ಅಂದರೆ.
ದ್ರಾಕ್ಷಿ ಇದೆ ಇರೋದು ಇಂಪಾರ್ಟೆಂಟ್ ಗೊತ್ತಿಲ್ಲ.
ಗೈಸ್ ಮನೇಲಿ ಇಲ್ಲ ಅಂತ ಅನ್ಕೊತೀನಿ, ಬಟ್ ಬನ್ನಿ ನೋಡೋಣ. ಮಧು ಮೇಲೆ ಇರ್ತಾಳೆ. ಗಾಡಿಗಳೆಲ್ಲ ನೋಡಿ ಹೆಂಗೆ ನಿಂತಿದೆ. ಚಂಪು ಗುಂಡ ಅಟ್ಯಾಕ್ ಮಾಡ್ತಾರೆ ನಿನ್ನ.
ನಾನು ಬರಲ್ಲಪ್ಪ, ನಾನು ಬರಲ್ಲ.
ಅಪರೂಪಕ್ಕೆ ಬತ್ತಿಯಲ್ಲ. ಹಾಂ, ಆಗ್ತದೆ ಈಗ ಬಾಯಿ ಈಗ.
ಈಚೆನೆ ಬರಪ್ಪ ಅಂದ್ಬಿಡ್ತೀನಿ. ಈಚೆನೆ ಕಚ್ಚಿಬಿಡ್ತೀನಿ.
ಬನ್ನಿ ಹೋಗೋಣ. ಚಂಪು ಮಂಗಳಮ್ಮ ಎಂಟ್ರಿ ಬಂದಿದ ತಕ್ಷಣ ಬಾಮ್ಮ, ಏನು ಮಾಡಲ್ಲ ಪಾಪ ನಮ್ಮಮ್ಮ ನೋಡಿ. ಬಾ. ಗುಂಡ ಬಂದ ಗುಂಡ. ನಂದೀಶ ಏನ್ ಬ್ರಾ, ಸುಮ್ಮನೆ ಬಂದೆ ಹಂಗೆ. ಎಲ್ಲೋದ್ಲು ಮಧು? ಬಂದ್ಲು ಬಂದ್ಲು ಗಾಯ್ಸ್, ಬಂದ್ಲು. ಮೇಲಿದ್ದಾಳೆ ಮುತ್ತಣ್ಣ. ಹ್ಮ್ ಹ್ಮ್ ಏನಮ್ಮ ಮಾಡ್ತಾ ಇದ್ದಿ?
ಏನು ಹೇಳೇ ಇಲ್ಲ, ಬಂದ್ಬಿಟ್ಟಿದ್ದೀರಾ?
ಬರಬಾರ್ದಾ? ಸರ್ಪ್ರೈಸ್.
ನಿಂಗೆ ಗೊತ್ತಿತ್ತಾ?
ನಂದೀಶ್ ಅಣ್ಣನೇನೆ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಬಂದು, ಮಂಡ್ಯಕ್ಕೆ ಹೋಗ್ಬೇಕಾಯ್ತಲ್ಲ, ಸೊ ಹಂಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದು ಆಪಲ್ಲೇ ತಗೋಬೇಕಂತೆ ಕಣವ್ವ ಮಗಳಿಗೆ.
ಹಾ.
ಹ್ಞೂ ಹ್ಞೂ for the first time
ಏನು ಒಂದು ಹಿಂಟಿಲ್ಲ, ಏನು ಇನ್ನೊಂದು ಹತ್ತು ನಿಮಿಷ ಆಗಿದ್ರು ಹೊರ್ಟೋಯ್ತಾ ಇದ್ವಿ ನಾವು ಅಲ್ಲಿ ಇದು.
fresh up ಆಗೋಯ್ತು. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾಯ್ತು, ರಶ್ ಇರುತ್ತೆ, ಒಂದು ಗಂಟೆಗೆ ಬನ್ನಿ ಅಂತಂದರು.
ಹಾ ಹಾ
ಸೊ ಅದಕ್ಕೆ ಗೌರಮ್ಮ ನೋಡಬೇಕು ಮನೇನ ಅಂತಂದ್ರೆ ಕರ್ಕೊಂಡ್ ಬಂದೆ.
ಹಾ.
ಹ್ಞೂ
ಈ ಲೈಟ್ ಹಾಕ್ರಿ, ನಂಗೆ ಎಕ್ಸ್ಪೆಕ್ಟೇ ಮಾಡಿಲ್ಲ.
ಹೆಂಗೈತಮ್ಮ ಮನೆ? ಹಾಂ
ಫುಲ್ ನೋಡಿ ಎಲ್ಲ ಹೆಂಗೈತಮ್ಮ ಮನೆ ಅಂದ್ರೆ.
ಹಾಕ್ರಿ.
ಟೈಮ್ ಗೈಸ್, ಗುಂಡ ನನ್ನ ತೊಡೆ ಮೇಲೆ ಮಲ್ಗವನೆ. ಏನು ಕದೆ ಏನು ಗೊತ್ತಿಲ್ಲಪ್ಪ ಇವತ್ತು ಮಳೆಗಿಳೆ ಬರುತ್ತಾ? ಟೆರರ್ ಗುಂಡ ವಿತೌಟ್ ಸ್ಲೀವ್ಲೆಸ್, ಸ್ಲೀವ್ಲೆಸ್ ಆಗ್ಬಿಟ್ಟು ಏರ್ಲೆಸ್. ನಮ್ಮಮ್ಮ ವೀಕ್ಷಣೆ ಮಾಡ್ತಾ ಇದ್ದಾರೆ ಮನೇನ. ಏನಸ್ತಮ್ಮ, ಚೆನ್ನಾಯ್ತಾ?
ಹ್ಞೂ ಚೆನ್ನಾಗಿ.
ಹಾಂ, ಇದು ನಿನ್ನ ಮಗಳ ರೂಮ್ ಇದು.
ಹ್ಞೂ
ನೀವು ರೂಮ್ ಟೂರ್ ಮಾಡಿಲ್ವೇನೋ ಇಪ್ಪ, ನಾನೇ ತೋರಿಸ್ಬಿಟ್ರೆ ಬೈತಾಳೆ.
ಹಂಗೇನಿಲ್ಲ. ಇದೊಂದು ಫ್ರೇಮ್ ಇಟ್ಕೊಂಡಿದ್ದೀನಿ, ಯಾಕಂದರೆ this is my favourite frame pre wedding.
ಇದು ಫ- ಇದು ತಾನೇ pre wedding?
ಹಾಗಾಗಿ
ಆನೆ ಅಂತೂ ಇರಲೇಬೇಕು ಎನಿ ಟೈಮ್.
ಎಸ್, ಅದು ನಿಕ್ಕಿ ಕೊಡಿಸಿದ್ದು.
ಅಮ್ಮ ಮಧು ಮಾಡಿರೋ ಸೀರೆ ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇದೆಯಲ್ಲಮ್ಮ, ನೋಡಿ ಇಲ್ಲೇ ಇಲ್ಲೇ ಐತೆ ನೋಡು.
ಹ್ಞೂ ಇದೇನಾ?
ಯಾವ್ದು ಬೇಕು ಹೋಗು, ಗ್ರ್ಯಾಬ್ ಮಾಡ್ಕೊ.
ನೋಡಮ್ಮ, ಯಾವ್ದು
ಒಂದು ನಿಮಿಷ ಟೈಮ್ ಕೊಡ್ತೀನಿ, ಯಾವ್ದು ಎತ್ಕೋತೀಯಲ್ಲ ನಾನೇ ಬಿಲ್ ಮಾಡ್ತೀನಿ ನೋಡು. ಓಡು, ಹೋಲ್ಸೇಲ್ ರೇಟ್ ನಿನಗೆ ಅಂದರೆ
ಹ್ಞೂ ಹ್ಞೂ
ಕೊಡ್ತಾನಂತಲ್ಲ.
ಹೋಲ್ಸೇಲ್ ರೇಟು, ರಿಟೇಲ್ ರೇಟ್ ಅಲ್ಲ. ಅವಳಿಗೆ ಬಂದಿರೋ ಅಮೌಂಟಲ್ಲಿ ನಿನಗೆ ಸಿಗುತ್ತೆ ನೋಡು. Run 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 run.
ಹ್ಞೂ
ಎಲ್ಲ ವರ್ಕ್ ಇನ್ ಪ್ರೋಗ್ರೆಸ್ ಗೈಸ್. ವಿನೋದು, ಏನು ವಿನೋದ್ ಇದು? ಬಾರ್ಕೋಡಾ?
ಬಿಲ್ಸ್
ಬಿಲ್ಸ್. ನಮ್ಮ ನಂದೀಸನು ಅರ್ಧಂಬರ್ಧ ಎಲ್ಲ ಕೆಲಸ ಕಲ್ತ್ಕೊಬಿಟ್ಟಿರ್ತಾನೆ ಇಷ್ಟೊತ್ತಿಗೆ. ಏನೋ ಕಲ್ತ್ಕೊಂಡಿದ್ಯಾ ಗುರು?
ಇವನೇ ಪ್ಯಾಕ್ ಮಾಡ್ತಿದ್ದಪ್ಪ ಎರಡು ದಿನದಿಂದ.
ಎರಡು ದಿನದಿಂದ
ನಾನೇ ಎಲ್ಲ ಫುಲ್ ಪ್ಯಾಕ್ ಮಾಡ್ತಾ ಇದ್ದಿದ್ದು.
ಫುಲ್ ಪ್ಯಾಕ್ ಮಾಡ್ತಾ ಇದ್ದ. ಬೆಂಗಳೂರಲ್ಲೆಲ್ಲ ಪ್ಯಾಕ್ ಮಾಡಿ ಮಾಡಿ ಅಭ್ಯಾಸ.
ಸುಮ್ಮನಿರಪ್ಪ.
ಇಲ್ಲೇ ಇದ್ಬಿಡ ನಂದಿಲ್ಲ. ಏನು ಬೆಂಗಳೂರಲ್ಲ ಏನು ಕೊಯ್ತೀಯ? ಮೈಸೂರೇ peace, atmosphere peace, weather peace, no traffic peace, ಚೆನ್ನಾಗಿದೆ.
traffic piece ಎಲ್ಲ ಸಖತ್ತಾಗಿರುತ್ತೆ.
ಹ್ಞೂ ಹುಡುಗರ್ದು ಇಡಲ್ವಾ? ಬರೀ ಹುಡುಗಿರ್ದು ಅಷ್ಟೇನಾ ನಿಮ್ಮದು?
ಹುಡ್ಗಿರ್ದೇ ಮೇಂಟೈನ್ ಮಾಡಕ್ ಆಯ್ತಾ ಇಲ್ಲ ಇನ್ನ ಈಗ. ಇನ್ನು ನೆಕ್ಸ್ಟ್ ನೆಕ್ಸ್ಟ್
ಮುತ್ತಣ್ಣ ಪೆನ್ನು ಪೇಪರ್ ಹಿಡ್ಕೊಂಡು ಪಾಪ ಇವಣ್ಣು ನೋಡೋದು ನನಗೆ. ಏನ್ ಬ್ರೋ, ಹಾ ಈ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದೀರಾ?
ಅವ್ರದ್ದು
ಬೆಳಗ್ಗೆ ಎದ್ರೆ ಅವರು ಮತ್ತೆ ವಿನೋದ ಇಬ್ರು ರೆಡಿಯಾಗಿ ತಿಂಡಿ ತಿನ್ಕೊಂಡು ಬ್ಯಾಗ್ ಹಾಕೊಂಡ್ ಬರ್ತಾ ಇರೋದೇ ಅವರಿದು ವಸ್ತ್ರಗೆ.
ಗಾಡಿ ಎತ್ಕೊಂಡ್ ಹೊಂಟು ಬಿಟ್ಟು ಇದು ವಸ್ತ್ರಕ್ಕೆ ಬಂದ್ಬಿಡ್ತಾರೆ. ಇದು ವಸ್ತ್ರಕ್ಕೆ ಬಂದು ಸೀರೆ ಪ್ಯಾಕ್ ಮಾಡಿ ಎಲ್ಲರಿಗೂ ತಂಗಿಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದೀರಾ, thank you.
You welcome.
ನನ್ನ ಜಾಗನ ತುಂಬ್ತಾ ಇದ್ದೀರಾ ನನ್ನ ಆಬ್ಸೆನ್ಸಲ್ಲಿ. ಕಲರ್ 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 ನೋಡಿ ನೋಡಿ ಹಿಂಗೆ ಕತೆ.
ನಮ್ಮ ಅಮ್ಮಂಗ ಆಗ್ಲಿಂದನೂ ಬರೀ ಯೆಲ್ಲೋ ಕಲರೇ, ಬರೀ ಯೆಲ್ಲೋ ಕಲರ್.
ಅಲ್ಲ, ಎಲ್ಲ ಕಲರ್ ಹಾಕೊಂಡು.
ಹುಟ್ಟಿರೋದೇ ಎಲ್ಲೋ, ನೋಡ್ತಾ ಇರೋದು ಎಲ್ಲೋ. ಬೇರೆ ಕಲರ್ ನೋಡಮ್ಮ.
ಇಲ್ಲ, ಪೆನ್ಸಿಲ್ ತೊಗೊಂಡಿದ್ದು.
ವೆಯ್ಟ್ ವೆಯ್ಟ್ ಚೆಕ್ ಮಾಡ್ಬಿಟ್ಟು ಆಡಿಯನ್ಸ್ ತೋರ್ಸೋದು ಬೇಡವಾ?
ಸರಿ.
ಗೈಸ್, ನಮ್ಮ ಅಮ್ಮ ಏನು ಹೇಳ್ತಾ ಇದಾರೆ ಅಂತಂದರೆ ಅವರ ವೆಯ್ಟು ಅರವತ್ತ ನಲ್ವತ್ತಾ? ಹಾಂ, ಅರವತ್ತು ಕೆ ಜಿ ಇದ್ದೀನಿ ಅಂತ ಅಂದ್ಕೊಂಡಿದ್ದಾರಂತೆ.
ಅರವತ್ತು.
ಅದು ಮಹಾ ಸುಳ್ಳು ಅಂತ ನನಗೆ ಗೊತ್ತು. ಈಗ ದೃಢ ಮಾಡ್ಬಿಡುವ. ನಿಂತ್ಕೊಳ್ಳುವ ತಾಯಿ, ನಮ್ಮವ್ವ ಸುಬ್ಬಲಕ್ಷ್ಮಿ. ಟಂಟಣ ಮುರಿದಿರೋ ಅದು ಮಿಷಿನು ಮಿಷಿನ್.
ಮೇಲೆತ್ತ ಕತ್ತಮ್ಮ.
ಓ, ತೊಂಬತ್ತಕ್ಕೆ ಇನ್ನೊಂದು ಇನ್ನು ಇನ್ನೊಂದು ಬೊಟ್ಟು ಕಡಿಮೆ ಇದೆ ತೊಂಬತ್ತಿಗೆ.
ತೊಂಬತ್ತು.
ಎಂಬತ್ತೊಂಬತ್ತಿದ್ದು ಅರವತ್ತು ಅಂತೀಯಲ್ಲಮ್ಮ.
ಅಲ್ಲ, ನಮ್ಮಮ್ಮ ನನ್ ಮದ್ವೆ ಆದ್ಮೇಲೆ ಹೆಂಗೂ ಓದ್ಲಲ್ಲ ನನ್ ಮಗಳು ಅಂತ ಒಂದ್ ಎರಡ್ ರೌಂಡ್ ದಪ್ಪ ಆಗ್ಬಿಟ್ಟವ್ರೆ.
ಹೌದಾ? ನನಗೇನಿಲ್ಲಪ್ಪ ಬ್ಲೌಸ್ ಹಾಕ್ತಾರೆ.
ಸೊ ಗೈಸ್, ಏನು ಅಂತಂದ್ರೆ ನಮ್ಮ ಅಮ್ಮಂದು ಅಡ್ವಾಂಟೇಜ್ ಒಂದು ಸ್ವಲ್ಪ ಹೈಟ್ ಇದಾರಲ್ಲ, ಅದಕ್ಕೆ ಅಷ್ಟು ಕಾಣಿಸಲ್ಲ. ನಾವು
ಆದ್ರೆ ನಮ್ಮಮ್ಮಂಗ್ ಕಾನ್ಫಿಡೆನ್ಸ್ ನೋಡ್, ನಾನು ಅರವತ್ತಿದ್ದೀನಿ ಅಂತ.
ಓ, ನಾನು ಮಾಡೋ ಕೆಲಸ ನೀವು ಮಾಡ್ಯಾರ ಹೇಳು.
ಕರೆಕ್ಟ್.
ತೊಂಬತ್ತಿದ್ದೀವು, ಯಾವಾಗ ಕರ್ಗ್ಸೋದು? ಬೆಳಗ್ಗೆ ಎದ್ದು ಓಡ್ಬೇಕು ಸಿ.
ಅಮ್ಮ, ಇನ್ನ ಇನ್ ಹತ್ತು ಕೆಜಿ ಆಗ್ಬಿಡು, ಬರೋಬ್ಬರಿ ಹಂಡ್ರೆಡ್.
ಓ, ಎಪ್ಪತ್ತು ಕೆ ಜಿ ಸಾಕು.
ಎಷ್ಟು?
ಅರವತ್ತು.
ಎಪ್ಪತ್ತಲ್ಲ, ಇಪ್ಪತ್ತು ಕೆಜಿ ನಿನ್ ಕೈಲಿ ಆಯ್ತದ ಕರಗ್ಸಕ್ಕೆ?
ಬ್ರೋ, ನಮ್ಮ ಫ್ಯಾಮಿಲಿ ಇದೇನಾ?
ಎಲ್ಲ ಅದು ಫಸ್ಟು ಅಜ್ಜಿಯಿಂದ ಬಂದಿತ್ತು, ತಿಮ್ಮಮ್ಮಯಿಂದ.
ಏನಲ್ಲ, ನೀನು ಹಂಗೆ ಅಂತೀಯಾ?
ಹೂ ನಾನನ್ನಲ್ಲಪ್ಪ ಆ ಥರ.
ನಾವುಗಳು ಜಾಸ್ತಿ.
ನಾವು ಜಾಸ್ತಿ ಯಾಕೆ ಅಂತಂದ್ರೆ ನೀನು ಲಾಸ್ಟಲ್ಲಿ ಹುಟ್ಟಿದಿಲ್ಲ, ನಿನ್ಗೇನು ಗೊತ್ತಿಲ್ಲ ನೀನು.
ಸರಿ ಆಯ್ತು.
ಇದು ಫ್ಯಾಮಿಲಿ ಟ್ರೇಡ್ ಮಾರ್ಕ್ ಅದು.
ನನಗೆ ಅಭ್ಯಾಸ ಆಗ್ಬಿಟ್ಟೈತೆ.
ನಿಮ್ದು ದಡ್ಬಡದು ನಾನು ಸಿ ಕಲ್ತ್ಬಿಟ್ಟಿದ್ದೀನಿ ಈಗ.
ನಮ್ಮನೇಲಿ ಜಾಸ್ತಿ ದಡ್ಬಿಡತ್ತದು.
ನಾನು, ನಂದಿ, ನಮ್ಮಮ್ಮ ಮೂರ್ ಜನ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ನಮ್ಮಮ್ಮ ರೀಸೆಂಟ್ ಆಗಿ ಹೋಗಿದ್ರು ಒಂದ್ ತಿಂಗಳು ಒಂದೂವರೆ ತಿಂಗಳ ಹಿಂದೆಗಡೆ. ನಂದಿನೂ ಬಂದಿದ್ದ ನಾನು, ನೀನು ಹೋಗಿದ್ದಾ?
ಹ್ಮ್ ಹ್ಮ್
because ನಾನ್ ಮಾತ್ರ ಒಂದ್ ವರ್ಷ ಆಯ್ತು ಗೈಸ್ ಈ ಕಾರ್ ತಗೊಂಡಾಗ ಹೋಗಿ. ಇದು ಸೆಪ್ಟೆಂಬರ್ ಸೆವೆಂತ್ ಲಾಸ್ಟ್ ಇಯರ್. ಅಲ್ಲಿಂದ ಇಲ್ಲಿವರೆಗೂ ಹೋಗಕ್ಕೆ ಆಗಿರ್ಲಿಲ್ಲ. ಈಗ ನವರಾತ್ರಿ ದಿನಗಳು ನಡೀತಾ ಇದೆಯಲ್ಲ, ಆ, ತಾಯಿ ಚಾಮುಂಡೇಶ್ವರಿ ದರ್ಶನ ತಗೊಂಡ್ರೆ ಒಂದ್ ಸ್ವಲ್ಪ ಶ್ರೇಷ್ಠ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಂದಿ ಹೆಂಗಿದ್ರು ಮಧು ಮನೇಲಿದ್ದ, ಅವನ್ನ ಎತ್ತಾಕೊಂಡು ಹೋಗ್ತಾ ಇದೀವಿ. ನಮ್ಮ ಅಮ್ಮಂಗೆ ಇನ್ನೊಂದ್ಸತಿ ಹೋಗೋಣ ಅಂತ ಅಂತ ಇದ್ರು, ಇಲ್ಲ ಬರ್ಲೇಬೇಕು ಅಂತ ಕರ್ಕೊ ಹೋಯ್ತಾ ಇದೀನಿ. ಜನ ನೋಡಿ ಗೈಸ್, ದಸರಾ ಟೈಮ್ ಬೇರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲಿ ಹಂಡ್ರೆಡ್ ರುಪೀಸ್ ಕ್ಯೂ ಇದೆ ಸ್ಪೆಷಲ್ ಎಂಟ್ರಿ, ಬಟ್ ಇಲ್ಲೂ ಕಂಪ್ಲೀಟ್ ಆಗಿ ರಶ್ ಇದ್ದಾರೆ. ಬಟ್ ಯಾರೋ ನನ್ನ ಫ್ರೆಂಡ್ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದೀವಿ. ನಂದೀಶ, ಹೆಂಗಿದ್ದಾರೆ ಜನ?
ಯಪ್ಪ, ಶುಕ್ರವಾರ ಬೇರೆ ಇವತ್ತು, ಸಕ್ಕ ಜನ,
ಹಾ, ನಮ್ಮ ಅಮ್ಮನ ವೆಯ್ಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಇಷ್ಟು ರಶ್ ಇತ್ತಾ?
ಇಲ್ಲ ಇಲ್ಲ, ಅರ್ಧ ಜನ ಇದ್ರು ಅಷ್ಟೇ.
ಹಾ, ಹೆವಿ ರಶ್ ಗೈಸ್ ಇವತ್ತು. ನವರಾತ್ರಿ ಶುಕ್ರವಾರ, ಫಸ್ಟ್ ಶುಕ್ರವಾರ, ಸೊ ಅದಕ್ಕೆ ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ನಾವು ನಂದಿ ಕೇಳೋಣ, ಹೆಂಗಿತ್ತಪ್ಪ?
ಇವತ್ತು ಸಕ್ಕತ್ ರಶ್ ಇತ್ತು.
ಹ್ಮ್
ದರ್ಶನ ಆಯ್ತಾದ್ರು.
ಗೈಸ್, ಫೈನಲಿ ದರ್ಶನ ಆಯ್ತು. ಸಿಕ್ಕಾಪಟ್ಟೆ ರಶ್. ನವರಾತ್ರಿ ಶುಕ್ರವಾರ ಇವತ್ತು, ಫಸ್ಟ್ ಶುಕ್ರವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ. ನಾನು ಒಂದು ವರ್ಷ ಆಗಿತ್ತಲ್ಲ ದೇವಸ್ಥಾನಕ್ಕೆ ಬಂದು, ಸೊ ಅದಕ್ಕೋಸ್ಕರ ಬಂದು ದರ್ಶನ ತಗೋಬೇಕು ಅಂತ ಅನ್ಸ್ತಾನೆ ಇತ್ತು. ಬಂದಿದ್ದೀನಿ. ಆ್ಯಂಡ್ ನಮ್ಮ ಅಮ್ಮನ್ ಕೇಳೋಣ ದರ್ಶನ ಹೆಂಗಿತ್ತು ಅಂತ. ಅಮ್ಮ, ಹೆಂಗಿತ್ತಮ್ಮ ದರ್ಶನ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ,
ಏನಂತ ಕೇಳ್ಕೊಂಡೆ ದೇವ್ರ ಹತ್ರ?
ಒಳ್ಳೇದು ಮಾಡಪ್ಪ ಅಂತ.
ನಿನ್ಗೊಬ್ಳಿಗೇನೆ?
ಹ್ಞೂ,
ನನ್ಗೂ ಕೇಳ್ಕೋಬೇಕು, ಮಗಂಗೆ ಮದುವೆ ಆಗ್ಲಿ ಇದ್ವೆ ಆಗ್ಲಿ ಅಂತ ಏನ್ ಕೇಳ್ಕೊಳ್ಳಿವಾ?
ಏನು ಕೇಳ್ಕೊಳ್ಳಲ್ಲ, ನೀನು ಕೇಳ್ಕೊಬೇಕಾದ್ರೆ.
ಮದುವೆ ಆಗ್ಲಿ ನನಗೆ ಅಂತ ಮಾಡೋಣ ನೀನಲ್ಲ. ಬನ್ನಿ ಆಯ್ತು ಹೋಗೋಣ. ನಮ್ ನಂದಿ ಇನ್ನೂ ಕಾರ್ ಓಡ್ಸೋದ್ ಕಲೀಲಿಲ್ಲ. ಯಾವಾಗ ಕಲಿತೀಯ ನಂದಿ?
ನಾ ಸ್ವಲ್ಪ ದಿವಸ
ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಎಷ್ಟು ಪರ್ಸೆಂಟ್ ಕಲ್ತಿದ್ಯಾ?
ಫಿಫ್ಟಿ.
ಫಿಫ್ಟಿ ಕಲ್ತಿದ್ಯಾ? ಇನ್ ಫಿಫ್ಟಿ ಕಲಿಬೇಕು. ಬನ್ನಿ ಗೈಸ್, ಇನ್ ಫಿಫ್ಟಿ ಕಲ್ಸ್ಕೊಡೋಣ ಅವನಿಗೆ. ಈಗ ಮಧು ವೆಯ್ಟ್ ಮಾಡ್ತಾಳಂತೆ ಮೈಸೂರಲ್ಲಿ ಮನೆ ಹತ್ರ. ಈಗ ಮಧು ಮನೆಗೆ ಹೋಗೋಣ. ದೊಡ್ಡಪ್ಪ, ನಮ್ಮ ದೊಡ್ಡಪ್ಪ ಸೆನ್ಸಸ್ ಡ್ಯೂಟಿಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹೇಳಪ್ಪ.
ಅದಕ್ಕೆ ಈಗ ಮೈಸೂರಿಂದ ನಂದಿನ ಕರ್ಸ್ಕೊಂಡವ್ರೆ. ನಂದಿ ಈಗ ನಮ್ಮ ದೊಡ್ಡಪ್ಪನ ಜೊತೆ ಹೋಗಿ ಸೆನ್ಸಸ್ ಮಾಡ್ತಾನೆ, ಹೆಲ್ಪ್ ಮಾಡಕ್ಕೆ.
ಹೆಲ್ಪ್ ಮಾಡಕ್ ಬರ್ತಾವನ ಈಗ.
ಎಷ್ಟು ದಿನ ದೊಡ್ಡಪ್ಪ ಹಾಕೋತಿರೋದು ಕೆಲ್ಸಕ್ಕೆ?
Two days three days
Two days ಒಂದ್ ವಾರ.
ಒಂದು ವಾರ ಒಂದು ವಾರ ಒಂದು ವಾರ
ಏ ಅವನಿಗೂ ಏನ್ ಕೆಲಸ ಇಲ್ವೇನೋ ಈಗ, ಅವ್ನ್ ಸ್ವಲ್ಪ ಮಾಡ್ತಾನೆ.
ಕೆಲಸ ಐತೆ, ಆದ್ರೂ ಈಗ ನನ್ನ ಕೆಲಸ ಆಗ್ಬೇಕಲ್ವಾ, ಹಾಗಾಗಿ ಸಹಾಯ ಮಾಡಕ್ ಬರ್ತಾನೆ ಒಂದು ವಾರ.
ಹಾ, ಅದಕ್ಕೆ.
ಮಾಡ್ಲಿ ಬಿಡು, ಅದ್ ಮಾಡಕ್ಕಾಗಲ್ವಾ ಅಷ್ಟನ್ನ?
ಅವನು ಕೆಲಸ ಕಲ್ತ್ಕೊಂಡಂಗೆ ಆಯ್ತದೆ.
ಹ್ಮ್
ಮುಂದಕ್ಕೆ ಟೀಚರ್ ಆದ್ರೆ
ಹೌದು. Hi,
hi ಏನು ಚಿನ್ನಿ,
ಏನಿಲ್ಲ,
what is your name? ನಿಮ್ಮ ಹೆಸರೇನು?
ದೀಪ್ಯ
ದೀತ್ಯಾ.
ಯಾವ ಊರು ಚಿನ್ನಿ ನೀನು? ಯಾವ ಊರು?
ಅಂಡ್ ಗೈಸ್, ದೀತ್ಯಾಗೆ ಯಾವ ಪ ಯಾವ ನಾಯಿ ಮರಿ ಇಷ್ಟ ನಿನ್ಗೆ? ಚಂಪು ಇಷ್ಟನಾ, ಗುಂಡ ಇಷ್ಟನಾ?
ಗುಂಡ.
ಗುಂಡ ಆ ಒಂದೊಂದ್ಸತಿ ಒಂದೊಂದಂತ.
ಅವ್ರಿಗೆ
ಗುಂಡ ಕಪ್ಪುದ ಇಷ್ಟನಾ, ಬಿಳಿದ ಇಷ್ಟನಾ?
ಏಯ್, ಅವಾಗ್ಲೇ ಚಂಪು ಹೇಳ್ದೆ ತಾನೆ. ಅವ್ರ ಕಲರ್ ಹೇಳು.
ಸುಮ್ಮನೆ ಒಂದ್ಸರಿ ನೋಡ್ಕೊಂಡು ಸಾಕು.
ಬ್ಲ್ಯಾಕ ವೈಟಾ?
ಈ ನಮ್ಗೇನು ಅಂದ್ರೆ ಎಲ್ಲ
ವೈಟ್.
ವೈಟ್.
ವಾವ್, ಬ್ಲ್ಯಾಕ್ ಅಂದ್ಲು.
ಆಗ್ಲೇ ಬ್ಲ್ಯಾಕ್ ಅಂದ್ರು, ಈಗ ವೈಟ್ ಅಂತ ಇದು ಆಗ್ತಾ ಇರುತ್ತೆ.
ಮಾಮೂಲಿ ಮೈಂಡ್ ಫ್ಲಕ್ಚುಯೇಟ್ ಆಯ್ತಾ ಇರುತ್ತೆ ಅವಾಗ ಅವಾಗ.
ಸುಮ್ಮನೆ ಏನೋ ಒಂದು ಒತ್ಬಿಡ್ತೀವಿ ಮಾಡಿರ್ಬೇಕು.
ಗೈಸ್, ಈಗ ನಾವು ಮಂಡ್ಯ ನಮ್ಮ ದೊಡ್ಡಮ್ಮವ್ರ ಮನೆಗೆ ಬಂದಿದ್ದೀವಿ. ಏನಕ್ಕೆ ಅಂತಂದ್ರೆ ಮೂರ್ ಸ- ಮೂ ಮೂರ್ ದಿನ ಮೂರ್ ಮನೇಲಿ ಎಡೆ ಇಡ್ತಾ ಇದ್ದಾರೆ ನೋಡಿ.
ಇಲ್ಲಿ
ನಮ್ಮ ದೊಡ್ಡಮ್ಮವರ ಅತ್ತೆಗೆ, ನಮ್ಮ ದೊಡ್ಡಮ್ಮ ಆ, ಕೆಸಾಪುರದಲ್ಲಿ, ಆಮೇಲೆ ಹೊಸಳ್ಳಿ,
ಫಸ್ಟ್ ನಿಮ್ಮ ಮನೇಲಿ, ಫಸ್ಟ್ ಕೆಸಪ್ರ, ಸೆಕೆಂಡ್ ಸೆಕೆಂಡು ಹೊಸಳ್ಳಿ, ಮೂರು ಮಂಡ್ಯ.
ಮೂರನೇದು ಮಂಡ್ಯದಲ್ಲಿ. ನಮ್ ದೊಡ್ಡಮ್ಮ ಆರ್ಡರ್ ಮಾಡಿದ್ ನೋಡ್ಬೇಕಿತ್ತು. ನಾನ್ ನಿಮ್ ಮನೆಗೆ ಫಸ್ಟು ಒಂದಿನ ಮುಂಚೆ ಬಂದಿದ್ದೀನಿ, ನೀವು ಬರ್ಲೇಬೇಕು ಅಂತಂದ್ರು. ಬಂದಿದೀವಿ ದೊಡ್ಡಮ್ಮ. ಹ್ಯಾಪಿನಾ?
Okay,
For the first time ನಮ್ ದೊಡ್ಡಮ್ಮ ಅವರು ಎವ್ರಿ ಇಯರು ನೀವು ಸ್ವೀಟ್ ತಾನೇ ಮಾಡ್ತಿದ್ದು, ಈ ವರ್ಷನೇ ಖಾರ ಮಾಡ್ತಾ ಇರೋದು. ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು. ಬೆಳಗ್ಗೆ ನಾಷ್ಟ ಮಾಡಿದ್, ಮಧ್ಯಾಹ್ನ ಊಟನೂ ಕೂಡ ಮಾಡಿಲ್ಲ.
ಹಾ ಮಾಡಿ ಮಾಡಿ ಬರ್ತೀನಿ.
ಹ್ಮ್ ಸುಂದ್ರಿ ಹೋಗ್ಬಿಟ್ಟು ಬತ್ತೀಯಾ? Tata bye bye,
ಬೆಳಗ್ಗೆ ರೀಚ್ ಆಯ್ತೀರಿ ಮೈಸೂರಿಗೆ. ಬಾಯ್.
tata bye bye. Gate ತೆಗೀರೆ, direct road. ಹೋಯ್ತು ಹೋಯ್ತು ಹೋಯ್ತು. ಶ್ರೀಹರಿ, ಏನ್ ಸಮಾಚಾರ ರೀ? ಯಾರಿದು ಸೈಕಲ್ ಓಡಿಸ್ತಾರ ಯಾರು? ಆ ಯಾರು?
ಮಧು ಮಧುಗುಡಕ್ಕ.
ಏನು? ಮಧುಗೌಡ ಅಕ್ಕ. ಹೆಂಗ ಸರೋಯ್ತು. ನೇಮ್, ನಿನ್ನ ಹೆಸರು ಹೇಳ್ಬೇಕೀಗ. ಆ ಏನ ಏನಿಲ್ಲ ನಿನ್ನ ಹೆಸರು?
ಸಿಯರಿ.
ಶ್ರೀಹರಿ. ನಿನ್ನ ಹೆಸರು ಏನಪ್ಪ?
ದೇಶಿಯ.
ದೀಕ್ಷಾ. ಬಾಳೆಹಣ್ಣು ಬಾಯಲ್ಲಿದೆ ಗೈಸ್. ಕೆಂಪೇಗೌಡ ಫಿಲಮ್ ನೋಡಿದೀರ ಇಬ್ರು?
ಇಲ್ಲ ಇಲ್ಲ ಇಲ್ಲ.
ಆ, ಇಬ್ರು ನೋಡಿಲ್ವಾ? ಸೆಕೆಂಡ್ ಕೊಡಿ ಇಬ್ರು. ಹಾ, ಇಬ್ರು ಫ್ರೆಂಡ್ಸಾ? ಹಾ, ಇಬ್ರು ತಪ್ಕೊಳ್ಳಿ. ಹಾ, ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನೀವಿಬ್ರು. ಏ, ಅವ್ರ ಹೆಸರೇನು?
ದೇಶ.
ಹಾ, ದೀಕ್ಷಾ, ದೀತ್ಯಾ. ಅವ್ರ ಫ್ರೆ ಅವ್ರ ಹೆಸರೇನು? ಆ ಶ್ರೀಹರಿ.
ಗೊತ್ತಿಲ್ಲ. ಸಿಯರಿ. ಸಿಯರಿ.
ಹಾ, ಇನ್ಮೇಲಿಂದ ಮಂಡ್ಯಾಗೆಲ್ಲ ಬಂದಾಗ ಇವರಿಬ್ರು ಫ್ರೆಂಡ್ಸು ನೀವಿಬ್ರು, ಆಯ್ತಾ? ಸೈಕಲ್ಗೆಲ್ಲ ಕಿತ್ತಾಡಂಗಿಲ್ಲ, ಇಬ್ರು ಒಂದೊಂದು ರೌಂಡ್ ಹೊಡಿಬೇಕು. ಸೆಲ್ಯೂಟ್ ಮಾಡ್ಬಿಡೊಂದು ಸೆಲ್ಯೂಟ್.
ಬಾ.
ಹ್ಮ್.
Nandi, all the best, all the best ಕೂಡ.
ಏಯ್, ಎಷ್ಟು ಮನೆ ಹೋಗ್ತೀನಿ ಆಮೇಲೆ.
ಇಲ್ಲಿ ನಮ್ಮ ದೊಡ್ಡಪ್ಪನ ಜೊತೆ ಸೇರ್ಕೊಂಡು ಚೆನ್ನಾಗಿ ಸೆನ್ಸಸ್ ಮಾಡು, ಆಯ್ತಾ?
ಸರಿ, ಆಯ್ತು, ಓಕೆ.
ಆ್ಯಂಡ್ ನಮ್ಮ ಮದರ್ ಇಂಡಿ ಅವ್ರು ಇಲ್ಲೇ ಉಳ್ಕೋತಾ ಇದಾರೆ ಅವ್ರ ಅಕ್ಕ ಅವ್ರ ಮನೇಲಿ. ಏನು ಇಲ್ಲೇ ಟೆಂಟ ಅಮ್ಮ?
ಒಂದೆರಡು ದಿವಸ.
ಹಾ, ಎರಡು ದಿವಸ.
ಎರಡು ದಿವಸ.
ಏನಕ್ಕೆ ಗೊತ್ತೇ ಗಾಯ್ಸ್ ಉಳ್ಕೋತಾ ಇರೋದು? ಮಟನ್ ಚಿಕನ್ ಮಾಡಿದಾರಲ್ಲ, ನಾಳೆಗೂ ಆಗುತ್ತೆ, ನಾಳಿದ್ಗೂ ಆಗುತ್ತೆ. ಫುಲ್ ತಳಸಿಯ ಗಂಟ ತಿಂದ್ಬಿಟ್ಟು ಬರ್ತಾರೆ. ಬರ್ಲಿ.
ಹ್ಮ್.
ನಾನು ಮತ್ತೆ ಮಧು ಈಗ ಹೊಂಟೋ ಬೆಂಗಳೂರಿಗೆ.
ಹೋಗ್ತಾ ಬೆಂಗಳೂರಿಗೆ.
ಬಾಯ್ ದೊಡಮ್ಮ,
ಬಾಯ್.
ಬರ್ತೀವಿ ಸಂಡೇ ಹೋಗ್ಬೇಕಾರೆ ದೊಡ್ಡಿ.
ಬಾಯ್
ಹಾ ಹಾ.
ಹಾ ಸರಿ ಆಯ್ತು, ಬರ್ತೀವಿ ಬಾವ, ಬರ್ಲಾ?
ಬಾಯ್ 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 ಬಾಯ್. ಸ್ವಲ್ಪ ಕೊಡಿ ದೊಡಮ್ಮ ಬಾಡವ್ರಿಗೆ, ಬಾಡ್ ಸ್ವಲ್ಪ ಕೊಡಿ ನಿಮ್ಮ ತಂಗಿಗೆ ಅಂದೆ.
ಏನಪ್ಪ, ನಾಳೆನೂ ಐತೆ ಅವಳಿಗೆ.
ಫೈನಲಿ ಬೆಂಗಳೂರಿಗೆ ರೀಚ್ ಆದೆ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಕಾರ್ ಓಡಿಸಿ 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 ಅರೌಂಡ್ ಇವತ್ತೊಂದು ನಾನ್ನೂರು ಕಿಲೋಮೀಟ್ರ್ ಗಂಟೆ ಗಾಡಿ ಓಡಿಸ್ಬಿಟ್ಟಿದ್ದೀನಿ. ಫುಲ್ ಬ್ಯಾಕ್ ಪೇನ್ ಥರ. ಆ್ಯಂಡ್ ಸ್ವಲ್ಪ ರೆಸ್ಟ್ ಮಾಡೋಣ. ಬೆಳಗ್ಗೆ ವ್ಲಾಗ್ನೂ ಇಲ್ಲೇ ಸ್ಟಾರ್ಟ್ ಮಾಡಿದ್ದು, ಈಗ ಎಂಡು ಇಲ್ಲೇ ಮಾಡ್ತಾಯಿದ್ದೀನಿ ನೋಡಿ, ಕೋಇನ್ಸಿಡೆನ್ಸು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye, keep supporting us.